ಕಲಿಯುಗದೊಳಗ
ಏನಾಗ್ಯಾರಿಪ್ಪ?
ಕಾಲಮಾನ ಕೆಟ್ಟವ. ಗೋಪಾಲ, ಆರ್ಟ್ಸ ಕಾಮರ್ಸ ಎಲ್ಲ ಕಡೆ ಸಾಲಿ ದಿನ ಇದ್ದು, ಇವತ್ತು ಸೈನ್ಸ್ ಅದ, ಇವತ್ತು ಸೈನ್ಸ.
ಏನ್ರಿಪ್ಪ? ಎದ್ದು ಅಲ್ರಿಪ್ಪ. ಆಹಾ.
ಸೈನ್ಸ್ದಾಗ ಇಸುದು ಬಹಳ ಜಡ ಅದ.
ಏ ಬಾಳ ಜಡ ಆದ್ರಿಪ್ಪ.
ಕರೆಂಟ್ ಸುತ್ತು ಕಡೆ ಅದ, ಜೋಪಾನದಿಂದ ಹೋಗ್ಲಿ.
ಹೌದಲ್ರಿಪ್ಪ.
ಇರಬೇಕು ಸೂಕ್ಷ್ಮ, ಇರಬೇಕು ಸೂಕ್ಷ್ಮ. ಎಲ್ಲಿ ಹೋದರೂ ನಿನ್ನ ಬೆನ್ನ ಬಿಡುವುದಿಲ್ಲ. ನೀ ಮಾಡಿದ ಕರ್ಮ
ಎಲ್ಲಿ ಹೋದ್ರೆ ಬಿಡುದಿಲ್ರಿಪ್ಪ ಅದು.
ಅರವಿನ ಜಲಮೆದ ಮರವೆಗೆ ಬೀಳಬ್ಯಾಡೋ.
ಯಾಡ
ಹಿಡಿಯೋ ನೇತ್ಯ ಧರ್ಮ.
ಆಗವನಾಗೋ
ಮಂಗ್ಯ ಮನಸ್ಸಿನ ಬ್ಯಾಳತೇನೆ.
ಹಾಳಾಗ ಕಲ್ಮಾನ ಕೆಟ್ಟವ ಇರಬೇಕು ಸೂಕ್ಷ್ಮ, ಇರಬೇಕು ಸೂಕ್ಷ್ಮ.
ಏ
ಬೇಡುವುದಿಲ್ಲ ನೇ ಮಾಡಿದ ಕರ್ಮ.
ಅರವಿನ ಜಲ ಮೇಲ ಮರವೆಗೆ
ಬೀಳಬ್ಯಾಡೋ ಹಿಡಿಯೋನೇ ಧರ್ಮ.
ಬರುವಾಗ ತಂದೆಲ್ಲ ಹೋಗುವಾಗ ಒಯ್ಯೋದಿಲ್ಲ, ಇರುದಲ್ಲ ಕಾಯಮ.
ಅಯ್ಯೋದಿಲ್ಲ.
ತಿರಿ ಬಂದ ಕಾಲ.
ಹಾಳಾಗ ಕಲಿಯುಗದೊಳಗ ಕಮಲ ಕೆಟ್ಟವು ಇರಬೇಕು ಸಕ್ಷಮ, ಇರಬೇಕು ಸಕ್ಷಮ. ಎಲ್ಲಿ ಹೋದರು ನಿನ್ನ ಬೇಡ ಬೇಡುವುದಿಲ್ಲ ನೀ ಮಾಡಿದ ಕರ್ಮ. ಅರವೇದ ಜಲ ಮರವೇಗ ಬೀಳಬ್ಯಾಡುವ
ಹಿಡಿಯೋ ನೇತೆ ಧರ್ಮ.
12 ದೇವರಿಗೆ ಹರಕೆ ಅವತಾರೋ ಎತ್ತ ಅಪ್ಪ ಅಮ್ಮ. ಪಟ್ಟ ಎದ್ದವ ನಿನ್ನ ಬೆಟ್ಟ ಮಾಡುದಕ ತಾಯಿ ಪಟ್ಟಾಳ ಶ್ರಮ.
ಒಳ್ಳೆಯವ್ರ.
ಒಳ್ಳೆಯವರ ಜೋಡಿ ವಾಲಿಯಾಗಿ ಸುಳ್ಳೆ ಮಾಡಬ್ಯಾಡ ವರಮ. ಶರಣಾರ ನೋಡಿ ಕೇಳಿ ಅರವಿನ ಮನೆಯಾಗ ಇರಬೇಕು ಆರಾಮ.
ಏ
ಒಳ್ಳೆ ಜಲಮಯದು ಮಲರಂಗ ಮಾಡಿ ಹಚ್ಕೋಬ್ಯಾಡ ಗೋಮ,
ಬ್ಯಾಡ ಗಾಮ.
ಎಲ್ಲಿ ಹೋದರು ನಿನ್ನ ಬೆನ್ನ ಬಿಡುವುದಿಲ್ಲ ನೀ ಮಾಡಿದ ಕರ್ಮ. ಅರವಿನ ಜಲಮೆದು ಮರವೆಗೆ ಬೀಳಬ್ಯಾಡೋ ಹಿರಿಯುವ ನೇತೆ ಧರ್ಮ.
ಇರಬೇಕು
ಸೂಕ್ಷ್ಮ, ಇರಬೇಕು ಸೂಕ್ಷ್ಮ.
ಎಲ್ಲಿ ಹೋದರು ನಿನ್ನ
ಬೇಡುವುದಿಲ್ಲ ನೀ ಮಾಡಿದ ಕರ್ಮ.
ಓರವಿನ ಜಲ ಮೇಲೆ ಮರವೆಗೆ ಹಿಡಿಯಲಿತ್ತೆ ಧರ್ಮ.
ಬೇಡೋ.
ಗೋಪಾಲ,
ಏನ್ ಹಾಕೈತಾನ ಅಜ್ಜ?
ಒರೇ ಒಂದು ಲಯನ್ ಹೋದ ಮೇಲೆ ಒಂದು ನುಡಿ ಹಾಡಿದೆವು.
ಹೌದು
ಲಯನ್ ಬಂದ ಮೇಲೆ ತೆಗಿ ಚಾಲು ಆಗೈತಿ.
ಹೌದು.
ಇಟ್ರಾಕ್ ಕಣ್ಣು ಹೋಗುದ್, ಕಣ್ಣಾಗ ಮಣ್ಣು ಹೋಗುದ್ ನೋಡಿ ಗೌಡಪ್ಪ.
ಯಾಕ್ರಿ ಗೌಡ್ರ?
ಅಟ್ ಮಾಡ್ತಾರ ಪಾಕಿಸ್ತಾನದವ್ರು ಇದ್ದಂಗ ಅವ್ರು.
ಯಾಕ್ರಿ ಗೌಡ್ರ? ಏ ಗೌಡ್ರಿ
ಬತ್ ಬತ್ ಅನ್ಗುಡ್ದ ದಾಟಿದ್ ಗಿರಿಕೆ.
ಹಲೋ.
ಚಲೋ ಆತ ದಗದ.
ಇದು ಬಿಡ್ರಿಪ್ಪ, ಇದನ್ನ ಬಿಡ್ರು, ಇದನ್ನ ಬಿಡ್ರಿ.
ಹಾ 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 ಹೌದು.
ನಡೆದಿಲ್ಲ ಅದ ಎಲ್ಲಾ ವಿಷಯದಾಗ ನಡೀತೈತಿ. ಇವತ್ತಿನ ವಿಷಯ ನಡೆಯಂಗಿಲ್ಲ,
ಹಾ ಹಾ
ಇವತ್ತಿನ ವಿಷಯ ನಡೆಯಂಗಿಲ್ಲ.
ಹಾ ಹಾ
ಸಾಧ್ಯ ಆಗೋ ಮಾತಲ್ಲ.
ಆಗೋದಿಲ್ಲ.
ನಿನಗ ಹೇಳಾಕತ್ತೀನಿ, ಗೌಡ ಕಳಿಸಿ ಕೂತ್ ನೋಡು,
ಹೌದು
ಸಾಧ್ಯ ಆಗಲ್ಲ ಅದು.
ಹೌದು.
ಯಾಕೆ ಆಗಿದಿಲ್ಲ ಆಗೋದಿಲ್ಲ ಅಂತ ಕೇಳಿದ್ರ, ನದಿ ಹರಿತಿರ್ಬೇಕು, ಜ್ಞಾನಿ ತಿರುಗ್ತಿರ್ಬೇಕು.
ಯಾಕ್ರಿಪ್ಪ? ಹಾ
ಬಳದಂಗ ಬಳದಂಗ ಬಾವಿ ಒಳಗ ಜರಿ ಬರ್ತಿತ್ತಂದ್ರ ಅದು ಬಾವಿ ಟಿಕಾಸ್ತದ.
ಹೌದು.
ಮತ್ತ ತನ್ನ ನೀರು ಸ್ಟಾಕ್ ಮಾಡಿ ಮಾಡಿ ಎಷ್ಟು ದಿನ ಹೊಡಿದು
ಅಲ್ಲೇ ಹಸ್ತ್ರ ಹೊಡಿದತ್ರಿ. ಹಾ ಹಾ.
ಆಗುದಿಲ್ಲ. ಒಂದು ಮಾತು ತಮ್ಮ ಮುಂದೆ ಹೇಳಕ್ ಇಷ್ಟಪಡ್ತೀನಿ.
ಏನ್ರಿಪ್ಪ ಅದು?
ಈ ಮನುಷ್ಯ ಜನ್ಮಕ್ಕ ನಾವು ನೀವು ಬಂದಿದ್ದೇವಪ್ಪ ಅಂತಂದ್ರ, ಭಗವಂತ ಏನು ಮಾತು ಕಲಿಸಿ ಕೊಟ್ಟಾನ, ಚಾಚು ತಪ್ಪದೆ ಈ ಕೆಲಸ ಮಾಡ್ತದ ಮಾನವ.
ಹಾ ಕೊಟ್ಟಾನ. ಹೌದಾ?
ನಿತ್ಯ ಗಣ್ಣಾಗಿಂದ ಎದ್ದ ತಕ್ಷಣ ಎರಡು ಕಣ್ಣುಗಳ ಕೆಲಸ ಮಾಡ್ತಾವ.
ಹಾ, ಏ ಮಾಡ್ತಾವಲ್ರಿಪ್ಪ ಎದ್ದ ಬಿಟ್ಟಿಯ.
ಹಾಸಿಗೆ ಆಗಿಂದ ಎದ್ದ ತಕ್ಷಣ ಎರಡು ಕಾಲುಗಳ ಕೆಲಸ ಮಾಡ್ತಾವ.
ಹೌದು.
ಮುಂಜಾನಿಂದ ಹಿಡಿದ ಸಂಜೆವರೆಗೆ ಪ್ರತಿ ಒಂದೊಂದು ಅವಯವಗಳಿಗೆ ಕೆಲಸ ಅದಾವ.
ಏ ಕೆಲಸದಾವಲ್ರಿಪ್ಪ.
ಹೊತ್ತ ಮುನಿಗೆ ಸಂಚಾನ ದುಡಿದ ಹೊತ್ತ ಮುನಿಗೆ ಬಂದು ನಮ್ಮ ತಾಯಂದಿರು ಊಟಕ್ಕ ಹಾಕಿ ಗಂಗಾಳ ಮುಂದಿಟ್ಟಾಗ ಬಲಗೈ ಊಟ ಮಾಡ್ಬೇಕಾದ್ರ ಎಡಗೈಯ ರೊಟ್ಟಿ ಹಿಡಿದ ಸಹಾಯ ಮಾಡ್ತದ, ಉಪಕಾರ ಮಾಡ್ತದ.
ಹಾ ಹಾ ಹಾ. ಏ ಮಾಡ್ತದಲ್ರಿಪ್ಪ. ಹಾ
ಬಲಗೈಯ ರೊಟ್ಟಿ ಮುರ್ಕೊಳ್ಳುವಾಗ ಎಡಗೈಯ ರೊಟ್ಟಿ ಹಿಡಿತದ.
ಹಾ ಹಾ.
ಬಲಗೈಯ ತೊಳ್ಕೊಳ್ಳುವಂತ ಟೈಮ್ದೊಳಗ ಎಡಗೈಯ ನೀರ್ ಅನಿಸ್ತದ.
ನೀರ್ ಹನಸ್ತದ. ಹೌದ್ ಹೌದ್ ಹೌದು.
ಅರ್ಬಿ ತಗೊಂಡು ನಾವು ಕೈ ತಕ್ಕೊಂಡ ಮೇಲತ್ತ ಕೈ ಒರೆಸ್ಕೊಂಡು ಹಿಂಗ ತಿಕ್ಕೋವಾಗ ಬಲಗೈ ಸಾಯಿ ಹೇಳ್ತದ ಎಡಗೈ ಹಿಂಗ ರಮಿಸಿ, ನಾ ಊಟ ಮಾಡೋ ಮುಂದೆ ನನಗೆ ಇಂಥದೊಂದು ಉಪಕಾರ ಮಾಡಿದೆಲ್ಲ, ಹೊತ್ತು ಏರುಗುಡ್ದ ನಿನ್ನ ಉಪಕಾರ ತೀರಿಸ್ತೀನೋ ಗೆಳೆಯ, ಚಿಂತೆ ಮಾಡಬೇಡ, ನಿನ್ನ ಉಪಕಾರ ತೀರಿಸ್ತೀನಂತ ಬಲಗೈ ಹಿಂಗ ರಮಿಸ್ತೈತಿ.
ಏನ್ ಹೇಳ್ತತ್ರಿಪ್ಪ? ಹೌದು ಹೌದು.
ಹಾಸಿಗೆಯಾಗಿಂದ ಎದ್ದ ತಕ್ಷಣ ಪ್ಲಾಸ್ಟಿಕ್ ಚರಿಗೆ ತಗೊಂಡ್ರೆ ನಾವು ಹೊರಗೆ ಹೋಗ್ತೀವಿ.
ಹಾ ಹೊಕ್ಕಿವಲ್ರಿಪ್ಪ.
ಹೋದ ತಕ್ಷಣ ಈ ಎಡಗೈಗೆ ಬಲಗೈ ಸಹಾಯ ಮಾಡ್ತದ, ಇದು ನೀರು ಹಣಸ್ತದ, ಇದು ಸ್ವಚ್ಛ ಮಾಡ್ತದ.
ತೊಳಿತದ. ಹೌದು.
ಇದಕ್ಕತ್ತಾರ ಪರೋಪಕಾರ, ಇದಕ್ಕತ್ತಾರ ಪರೋಪಕಾರ. ತನ್ನಟ್ಟಕ್ಕ ತಾನೇ ಜನ್ಮ ಮಾಡೋದು ಇದು ನಾಯಿ ಜನ್ಮ ಅಂತಾರ.
ಹಾ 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 ಹಾ
ಇದು ಎದ್ರ ಸಂಬಂಧ ಮಾತಾಡಿದಿ ಅಂತೇಳಿ ನಿಮಗೆ ಸಂಶಯ ಇರ್ಬೋದು. ಇದು ಮುಂದಿನ ಪಾದದಾಗ ಇದ್ರ ಮರ್ಮ ತಿಳ್ತದ.
ಹಾ.
ಇದ್ರ ಮರ್ಮ ಮುಂದೈತಿ ನಾವು ವಾನ ಸುಮ್ ಸಹಜ ಚಾಲು ಆಗೈತಿ.
ಏನ ಮುಂದಾತೆ.
ಈಗ ನಮ್ಮ ಗುರುಲಿಂಗ ಅನ್ನೋರು ಒಂದ ಮಾತಾಡಿದ್ರ ಅವರು,
ಹೌದು. ಏ ಮಾತಾಡ್ಯಾರಲ್ರಿಪ್ಪ.
1700 ಮಟ್ಟ ಮನೆ ಒಳಗ ಯಾವುದೇ ದೇವರದ ಸಂಗಿರ್ಲಿ ಅದು ಅಮೋಕ್ಷದನ ಮಾರ್ಗ ಅಂತಾರ.
ಹೌದು.
ಇನ್ನು ಮಾಳಿಂಗರಾಯನ ಮಟ್ಟ ಮನೆ ಒಳಗ ಬೀರ ದೇವರ, ಕೆಂಚರಾಯ, ಹಿರೋಡೇಶ್ವರ ಅನೇಕ ದೇವರುಗಳದಾವ. ಯಾವುದೇ ದೇವರ ಸಂಘ ಇದ್ರು ಸಹಿತ ಅದು ಮಾಳಿಂಗರಾಯನ ಸಂಘ ಅಂತಾರ, ಅದು ಮಾಳಿಂಗರಾಯನ ಮಾರ್ಗ ಅಂತ ಕರಿತಾರ.
ಏ ಅತ್ತಾರಲ್ರಿಪ್ಪ. ಹೌದು
ಇದು ನಮ್ಮದು ಅಮೋಕ್ಷದಿಂದ ಏನದ ಮೂಲ ಬಡ್ಡಿ ಅದ ನಮ್ಮಪ್ಪ ಅಮೋಕ್ಷದನ ಮಾರ್ಗ ಅಂತಂದ್ರೆ ಏನು ಹರಕಾತಿಲ್ಲ.
ಹೌದು.
ಮುಂದೆ 1700 ಮಟ್ಟ ಮನೆ ಬೆಳ್ದಾವ.
ಬೆಳ್ದಾವ.
ಮಾಳಿಂಗರಾಯ ಇವ ಮುಂದೆ 7 ತಲೆಗೆ ಬಂದು ಹುಟ್ಟಿದವ.
ಹಾ
ಇದಕ್ಕೆ ಮಾಳಿಂಗರಾಯನ ಮಾರ್ಗತ್ ಯಾಕತ್ತಾರ?
ಹಾ ಹಾ ಹಾ.
ಇದು ಗುರ್ಲಿಂಗ ಅನ್ನಾಗ ಸಂಶಯ.
ಏ ಸಂಶಯ ಬಂದದ್ರಿಪ್ಪ ಪೂರ.
ಇದು ಮಾಳಿಂಗರಾಯನ ಮಾರ್ಗ, ಅಮೋಕ್ಷದನ ಮಾರ್ಗ ಅನ್ನುವಂತಾದ ಇದು ಮೊದಲು ದೆವ್ವ ಹೊಕ್ಕಿದ್ದಿಲ್ಲ. ಇದು
ಏ ಒಟ್ಟ ಹೊಕ್ಕಿರ್ಕಲ್ರಿಪ್ಪ ಅದು.
ಈ ಗಾಳಿ ಮೊದಲು ಇಲ್ಲೇ ಇಲ್ಲಿದು.
ಹಾ
ಇದನ್ನ ಅಲ್ಲಿ ಕಡೆ ಬಂದ ಮದುವೆ ಮದ್ಕೊಂಡು ಮಹಾರಾಜರು, ಅಡವ್ಯಾಪ ಮಹಾರಾಜರು ತಂದು ಹೋಗಿಸ್ಬಿಟ್ರಿ ಇದನ್ನ ಗಾಳಿ.
ಹಾ ಹಾ.
ಇದು ಮಡ್ಯಾಗಿನ ದೆವ್ವ ಬಂದು ಬಡ್ಕೋತಿದ್ದು.
ಹೌದ್.
ಮಾಳಿಂಗರಾಯನ ಹಾಡು ಮ್ಯಾಲಿನವ್ರು ಅಮೋಕ್ಷದಂದು ಹಾಡ್ತಿದ್ರು, ಮಾಳಿಂಗರಾಯಂದು ಹಾಡ್ತಿದ್ರು, ಅಮೋಕ್ಷದನ ಮ್ಯಾಲಿನವ್ರು ಮಾಳಿಂಗರಾಯಂದು ಹಾಡ್ತಿದ್ರು, ಅಮೋಕ್ಷದಂದು ಹಾಡ್ತಿದ್ರು. ಅಲ್ಲಿ ಭೇದ ಭಾವ ಇದ್ದಿದ್ದಿಲ್ಲ, ಭೇದ ಭಾವ ಒಟ್ಟೆ ಇದ್ದಿದ್ದಿಲ್ಲ.
ಹೊಟ್ಟೆ ಇದ್ರಿಕಿಲ್ಲ. ಹಾ
ಇದು ಯಾವಾಗ ಪ್ರಾರಂಭ ಆಯ್ತು ಅಂತಂದ್ರ ಅಲ್ಲಿ ಕಡೆ ಬಂದ ನಮ್ಮ ಅಡವ್ಯಾಪ ಮಾರಾಯ ಮಂದ ಕಂದಲ್ಗಾಯಿ ಬೀರಪ್ಪಣ್ಣ ಮನವಿ ಮದ್ಗೊಂಡ ಮಹಾರಾಜರದಿಂದ ಇದು ಪಂಗಡ ಹಾಕೊಂಡ್ ಕೂತು ಎಲ್ಲರಿಗೂ ಒಂದೊಂದು ಸೀಮೆ ಕೊರದು ಹೋಗೋದು ಬಿಟ್ರು ಇದನ್ನ.
ಹೌದು. ಹಾ ಹೌದ್ ಹೌದ್ರಿಪ್ಪ.
ಬೇಡಿದ್ದು ಕೊಟ್ಟಾನ, ಕೈಲಾಸದಿಂದ ಧರಣಿಗೆ ಭಗವಂತನ ಇಳಿಸ್ಯಾನ.
ಕೊಟ್ಟಾನ. ಓ
ಇಲ್ಲಿ ವಿಶೇಷವಾದಂತದ್ ಏನಪ್ಪಾ ಅಂತಂದ್ರ ಅಮೋಘ ಸಿದ್ಧ ಮೂಲ, ಅಮೋಘ ಸಿದ್ಧೇ ಮೊದಲ ತನಬ್ಯಾಡ್ರಿ.
ಏನ್ರಿಪ್ಪ?
ಅವನಕ್ಕಿಂತ ಮೊದಲು ಗುರುವ ಸೋಮಲಿಂಗು ಅದಾನ.
ಹಾ, ಸೋಮಲಿಂಗ ಅದಾನಲ್ರಿಪ್ಪ.
ಇದು ಸೋಮಲಿಂಗನ ಮಾರ್ಗ ಅನ್ನಕ್ ಬರುದಿಲ್ಲನ, ಹಂಗಿಲ್ಲದು.
ಏ ಬರ್ತದಲ್ರಿಪ್ಪ. ಹಾ
ಇದು ಏನದಪ್ಪ ಅಂತ ಕೇಳಿದ್ರ ಮಾಳಿಂಗರಾಯ ದುಡ್ದದ್ದು, ಅವನ ವರ ಪಡೆದದ್ದು, ಅವನ ಸ್ಥಾನಕ್ಕೆ ಅದು ಸಲ್ಲತಕ್ಕದ್ದು ಅನ್ನೋ ಸಂಬಂಧ ಇದನ್ನೊಂದು ಇಟ್ಕೊಂಡು ಬಂದಾರ ಹೊರತಾಗಿ ಮೊದಲಿದು ಮೂಲತಾದಾಗಿದು ಇಲ್ಲ.
ಹಾ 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 ಇಲ್ಲ. ಹೌದಲ್ರಿಪ್ಪ.
ಇದನ್ನ ಬಿಟ್ಟು ನಿಂದ ಏನಾರು ಬ್ಯಾರೆ ಇತ್ತಂದ್ರೆ ಹೇಳು, ನಂದು ಏನು ತಕರಾರಿಲ್ಲ, ನಂದೇ ಕರೆ ಅಂತ ನಾ ಹೆಮ್ಮೆದಿಂದ ಹೇಳಂಗಿಲ್ಲ.
ಹಾ ಹಾ ಹೊಟ್ಟೆ ಹೇಳಂಗಿಲ್ಲ.
ಇದು ಹಾಲು ಮತ್ತು ಸತ್ಯ ಧರ್ಮರ ಚರಿತ್ರೆ ಹೆಂಗದಪ್ಪ ಅಂದ್ರೆ ಏಳು ಸಮುದ್ರದ ನೀರಿದ್ದಂಗ ಐತಿದು.
ಹೌದಲ್ರಿಪ್ಪ.
ಈ ಏಳು ಸಮುದ್ರದವರೆಗೂ ಒಂದು ಚರಿಗೆ ಅಥವಾ ಒಂದು ಕೊಡ ಕುಡಿದಿರ್ಬೋದು ನಾವು, ಇನ್ನ ಏಳು ಸಮುದ್ರ ನೀರೆಲ್ಲ ಹಂಗ ಉಳ್ದದ.
ಹಂಗ ಉಳ್ದಾದಿ. ಹೆಂಗೋ ವಿಜಯ ಮಾವ.
ಈ ಜಗತ್ತು ಬಹಳ ವಿಶಾಲದ ಜಾನದ ಸಭಾ.
ಹಾ
ಸತ್ಯ ಅನ್ನುವಂತ ತಕ್ಕಡಿ ಹಿಡಿದಿರಿ, ಕಮ್ಮ ಆದ ಕಡೆ ಕಾಣಿ ಇಟ್ಟು ತೂಕ ಮಾಡ್ತೀರಿ ಅನ್ನುವಂತ ಭರವಸೆಯನ್ನು ಇಟ್ಟುಕೊಂಡು ತಮ್ಮೆಲ್ಲರಲ್ಲಿ ವಿನಂತಿಸಿಕೊಂಡು, ನಿಮ್ದು ಎಲ್ಲಾರ್ದು ಅಪೇಕ್ಷೆ ಇತ್ತಂದ್ರೆ ಅವ್ರಿಗೊಂದು ಮಾತು ಕೇಳ್ರಿಪ್ಪ ಅಂತಂದ್ರೆ ಒಂದು ಮಾತ ಕೇಳ್ತೀವಿ.
ಹಾ ಹಾ ಹೌದಾ?
ಹಲೋ, ಲೈನ್ ಬರ್ತಾವಲ್ರಿ? ಅಮೋಘ ಸಿದ್ಧನು ಏಳು ಅವತಾರ,
ಹೌದಾ?
ಮಾಳಿಂಗರಾಯ ಅಮೋಘ ಸಿದ್ಧ. ಇದು ಇವರು ಸಮಗತಿಗೆ ಸಿದ್ಧ್ರಿ ಇವರು.
ಹಾ ಹಾ
ಅಮೋಘ ಸಿದ್ಧನ ಕಾಲಕ್ಕ ಮಾಳಿಂಗರಾಯ ಇದ್ದ, ಮಾಳಿಂಗರಾಯನ ಕಾಲಕ್ಕೆ ಅಮೋಘ ಸಿದ್ಧಿದ್ದ.
ಹಾ ಹಾ
ಇದಕ್ಕಿಂತಲೂ ಹಿಂದೆ ಇನ್ನೂ 7 ತಲೆಮಾರ ಹಾಲು ಮತ್ತದ ಬಡ್ಡಿತ್ತು.
ಹಾ ಹಾ ಎತ್ತಲ್ರಿಪ್ಪ.
ಮುದ್ದಾಯಿ ಮುದ್ದುಗೊಂಡ, ಆದಿಗೊಂಡ, ಆದಿಗೊಂಡಗ 6 ಮಂದಿ ಮಕ್ಕಳು.
ಹಾ ಹಾ
ತದನಂತರ ದೇವರಾಜ, ದೂಪಕರಾಯ, ದೀಪಕರಾಯ, ಅನಕರಾಯ, ಜನಕರಾಯ, ಸೈರಿಕ ಬೊಂಬರಾಯ, ಆಲಕರಾಯ, ಪಾಲಕರಾಯ, ಕರಿಗೌಡ, ಕೆಂಚಗೌಡ, ಸೋಮರಾಯ, ತುಕ್ಕಪ್ಪರಾಯ, ಜಕರಾಯ, ಮುತ್ಯ ಮಾಳಿಂಗರಾಯ.
ಹಾ ಹಾ ಮಾಳಿಂಗರಾಯ.
ಇದು ಅಮೋಘ ಸಿದ್ಧನ ಸಮಕಾಲೀನವನ್ನು ಸಂಬಂಧ ಇದು ಮಾಳಿಂಗರಾಯನ ಮಾರ್ಗ ಅಂತೇಳಿ ಹಿಂಗೊಂದು ಬಿತ್ತರಿಸ್ಕೊಟ್ಟು ಬಂದಾರ ಹಿರಿಯರ.
ಹೇ ಬಂದಾರಲ್ರಿಪ್ಪ.
ಇದನ್ನ ಬಿಟ್ಟು ಬೇರೆ ಇತ್ತಂದ್ರೆ ಹೇಳ, ನಂದೇನು ತಕರಾರಿಲ್ಲ.
ಹಾ
ನಿಮ್ಗೊಂದು ಮಾತು ಏನು ಕೇಳ್ಬೇಕಾಗ್ಯದ ದೈವದೊಳಗಪ್ಪ ಅಂತಂದ್ರ,
ಏ ಏನು ಕೇಳವ್ರಿ?
ಈಗ ಒಂದ ಈ ಇತಿಹಾಸವನ್ನ ಪಾಂಡವರ ಮನೆ ಒಳಗಿಂದ ರಥ ಸತ್ಯಧರ್ಮರು ತಗೊಂಡು ಬಂದ್ರು ಅಂತೇಳಿ ಹಿಂಗ ಬಿರ್ದದ, ತಾವೆಲ್ಲರೂ ಕೇಳಿರಿ.
ಹಾ ಹೌದು.
ಪಾಂಡವರ ಮನೆ ಒಳಗಿನ ರಥ ಅಮೋಘ ಸಿದ್ಧ ಮುತ್ಯಾಗ ಕೊಟ್ರು.
ಹಾ
ಅದೇ ರಥ ಬಂದ ಹರ್ಣದ ಕೆರೆ ಒಳಗ ಮಾಯ ಆಯ್ತು.
ಹೌದು.
4 ಮಂದಿ ಸತ್ಯಧರ್ಮರ ಆ ರಥ ಹೋಗಿ ಎಬ್ಸ್ಕೊಂಡು ಬಂದ್ರು ಅನ್ನುವಂತ ಮಾತು ಇದು ಸಾಬೀತದ.
ಹೌದು. ಹಾ
ಪಾಂಡವರ ರಥಕ್ಕ 5 ಕುದುರಿದ್ದು
ಏ ಐದು ಕುದುರೆ ಇದಾವಲ್ರಿಪ್ಪ. ದಾವಲ ವಿಜಯ ಮಾವ.
ಗೌಡ್ರ.
ಪಾಂಡವರ ರಥಕ್ಕೆ 5 ಕುದುರಿದ್ದು, ಸತ್ಯ ಧರ್ಮರು 4 ಮಂದಿ ಅದಾರ.
ಹೌದು.
ಹೌದು, ಸಿದ್ಧ ಬಿಳಿಯಾನ ಸಿದ್ಧ ಸ್ವಾಮನ ಮುತ್ಯ ಕಣ್ಣ ಮುತ್ಯ 4 ಮಂದಿ ಸತ್ಯ ಧರ್ಮರು. 4 ಮಂದಿಗೆ ಒಂದೊಂದು ಕುದುರೆ ಹೋದು.
ಹೇ ಹೋದವಲ್ರಿಪ್ಪ.
ಇನ್ನೊಂದು ಕುದುರೆ ಯಾರಿಗೆ ಹೋಯ್ತು?
ಹಾ
ಸದ್ಯ 1700 ಮಟ್ಟ ಮನೆ ಒಳಗ ಅದು ಯಾವ ಮಟ್ಟ ಮನೆ ಒಳಗ ಆ 5ನೇ ಕುದುರೆ ಐತಿ
ಹಾ
ಅನ್ನುವಂಥದ್ದು ಇದೊಂದು ಹಾಲು ಮತದೊಳಗ ವಿಷಯ ಐತಿ.
ಹಾ ಹೌದು.
ನೀವು ಹಿರಿ ಕಲಾವಂತರಿದ್ದೀರಿ, ಸಾವಿರಾರು ಮೇಲಿನ ಸರ್ದಾರ್ ಇದ್ದೀರಿ, ಗುರುಗಳದಿರಿ.
ಹಾ
ಇದೊಂದು ಜಾಡಾಗಿನ ಮಾತು 18 ಪುರಾಣ ಅನೇಕ ತರ ಹೇಳ್ತಾ ಬಂದಿರಿ. ಇದು ಹಾಲು ಮತದ ಇತಿಹಾಸ ಒಂದೇ ಹೇಳ್ತೈತಿ.
ಹಾ
ಇದನ್ನು ಒಂದು ದೈವಕ್ಕೆ ತಿಳಿಸಿಕೊಡ್ರಿ ಅಂತೇಳಿ ಒಂದು ವಿನಂತಿಸಿಕೊಂಡು,
ಹೌದು ಹೌದು ಹೌದು.
ಎಲ್ಲಿ ಹೋದರು ನಿನ್ನ ಬೆನ್ನ ಬಿಡುವುದಿಲ್ಲ ನಿಮ್ಮ ಕರ್ಮ.
ನಿನ್ನ ಬೆನ್ನ ಬೇಡುವುದಿಲ್ಲ ಮಾಡಿದ ಕರ್ಮ ಹರವೇನ ಜಲ ಮೇದ ಮರವೆಗೆ ಬೀಳಬ್ಯಾಡೋ ಹಿಡಿಯೋನೇ ಧರ್ಮ.
ಗುರುವಿನ ಗೋಳ ಕಟ್ಟಗಾರ ಮರಗವಲ ಗೋಳ ಏ ಮೈಯ ಮನಸ್ಸಿನ ಕಲಿಯುಗದೊಳಗ ಕಾಲಮಾನ ಕೆಟ್ಟವ ಇರಬೇಕು ಸಕ್ಷಮ,
ಇರಬೇಕು ಸಕ್ಷಮ.
ಹೋದರು ನಿನ್ನ ಬೆನ್ನ ಬಿಡುವುದಿಲ್ಲ
ಮಾಡಿದ ಕರ್ಮ ಅರವೇನ ಜಲ ಮೇದ ಮರವೆಗೆ ಬೇಡ ಬ್ಯಾಡೋ
ಹಿಡಿಯಲೇ ರಾಮ.
ಕಿಡಿಯಾಣ ಮಠದಾಗ ಸಿದ್ಧ ಮಾಳಿಂಗರಾಯ ದಿನ ನಿತ್ಯ ನೇಮ. ಸಿಟ್ಟೇನ ದೇವರಿಗೆ ಪಟ್ಟಾದ ಪೂಜಾರಿ ಹಾಕೆ ಗೊಗ್ಗಳ ಹೋಮ. ಶಿವ ಪಾರ್ವತಿ ದನಿಗೆ ಎಳೆದಾರ ನೋಡ್ಬೇಕಂತ ಮಹಿಮಾ. ಅಂತಾರವನದಾಗ ರೂಪದ ರೂಪ ಮಾಡಿ ಕೆರೆ ಪರಾಣಾಮ. ಬಂದ ಕಂಟಕ ಬೈಲ ಮಾಡವ ಗುರುವ ಸಾರ್ವಭೌಮ, ಗುರುವ ಸಾರ್ವಭೌಮ. ಕೈಗೆ ಪೆಟ್ಟ ಸಾವಕಾಶ ಬರ್ರಿ.
ಎಲ್ಲಿ
ನಿನ್ನ ಬೆನ್ನ ಬೇಡುವುದಿಲ್ಲ
ಬಿಡುವುದಿಲ್ಲ ನೀ ಮಾಡಿದ ಕರ್ಮ. ಅರವೇನ ಜಲ ಮರವೆಗೆ ಬೀಳಬ್ಯಾಡೋ ಹಿಡಿಯೋನೇತೆ ಧರ್ಮ.
ಮೈಗ ಮನಸ್ಸಿನ
ಇರಬೇಕು ಸೂಕ್ಷ್ಮ, ಇರಬೇಕು ಸೂಕ್ಷ್ಮ. ಹೋದರು ನಿನ್ನ ಬೆನ ಬೇಡುವುದಿಲ್ಲ ನೀ ಮಾಡಿದ ಕರ್ಮ.
ಊರವಿನ ಜಲಮೇದ
ಮರವೇಗ ಬೇಡ.
ಧರ್ಮ.
ಸಂಬಾನ ರಾಣಿಗೆ ಚಂದೇರನಂತೆ ಹನಿ ಮ್ಯಾಲ ಕುಂಕುಮ. ನಂದಿ ಅವನಾಗ ಕೈಯಾಗ ತ್ರಿಶೂಲ ಸುತ್ತನ ಹೊಲೆಯ ಚರ್ಮ. ಭಕ್ತಿಗೆ ಒಲದೇವ ಬೇಡಪ್ಪ ಬಂದೇವ ಮೋಟಮ. ಗುರುವಿನ ಸೇವ ನನಗೊಂದೇ ಸಾಕು ನನಗೆಲ್ಲೇನ ಕಮ್ಮ. ಚಿಂತೆ ಬಿಟ್ಟವ ನಿಶ್ಚಿಂತೆಯಿಂದ ದೊಡದಾನ ನಿಷ್ಕಾಮ.
ನಿಷ್ಕಾಮ.
ಎಲ್ಲಿ ಹೋದರೂ ನಿನ್ನ ಬೆನ್ನ ಬಿಡುವುದಿಲ್ಲ ನೀ ಮಾಡಿದ ಕರ್ಮ. ಅರವೇನ ಜಲ ಮೇದು
ಬ್ಯಾಡೋ
ಹಿಡಿಯುವನೇ ಧರ್ಮ.
ಕಲಿಯುಗದೊಳಗ ಕಾಲಮಾನ ಕೆಟ್ಟವ ಇರಬೇಕು ಸೂಕ್ಷ್ಮ,
ಇರಬೇಕು ಸೂಕ್ಷ್ಮ.
ಎಲ್ಲಿ ಹೋದರು ನಿನ್ನ ಬೆನ್ನ ಬಿಡುವುದಿಲ್ಲ ನೀ
ಮಾಡಿದ ಕರ್ಮ.
ಊರವಿನ ಜಲ ಮೇಲೆ
ಮರವೇಗ ಬೇಡ.
ನಿತ್ಯ ಧರ್ಮ.
ಬೆಳಗಾವಿ ಜಿಲ್ಲಾದಾಗ ಹಳ್ಳೂರ ಎಂಬುದು ಐತೆ ಪುಣ್ಯ ಗ್ರಾಮ. ಸಿಂಹ ಏರಿ ತಾಯಿ ಶಿಸ್ತೇಲೆ ಕುಂತಾಳ ಭಕ್ತರ ಮ್ಯಾಲ ಪ್ರೇಮ.
ಸಂಸಾರ ಎಂಬುವ ಸಾಗರದೊಳಗ ದಾಟಪ್ಪ ಸೋಗಮ. ಮಂಗ್ಯ ಮನಸ್ಸಿಗೆ ಮಚ್ಚಿಲ ಹಾಕಪ್ಪಲಾಗಮ. ಅಡಿನೋಡಿ ಅವರ ಸತ್ಯನಲ್ಲಿ ಕಾವ್ಯ ಆತ ಉಗಮ. ಎಲ್ಲಿ ಹೋದರೂ ನಿನ್ನ ಬೆನ್ನ ಬಿಡುವುದಿಲ್ಲ ನೀ ಮಾಡಿದ ಕರ್ಮ. ಅರವೇನ ಜಲಮೇದ ಮರಬೇಗ ಬೇಡೋ ಹಿಡಿವನೇ ಧರ್ಮ.